ನಮ್ಮ Halli Kiddi ಕಾಮಿಡಿ ಕಾರ್ಟೂನ್ ಅಲ್ಲಿ ಬರುವಂತ ಪ್ರತಿ ಒಂದು ವಿಡಿಯೋಗಳ ಕತೆಗಳು ಕೂಡ ಕಾಲ್ಪನಿಕ ಹಾಗೂ ಅದರಲ್ಲಿ ಬರುವಂತ ಎಲ್ಲಾ ಪಾತ್ರಗಳು ಕೂಡ ಕೇವಲ ಕಾಲ್ಪನಿಕ. ಈ ಕತೆಗಳು ಅಥವಾ ಈ ಪಾತ್ರಗಳು ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕತೆಗಳಿಗೆ ಸಂಬಂಧಿಸಿದ್ದಲ್ಲ. ಹೊಸರು ಅಡಿಬಿಟ್ಟರ್ಗೆ ಹೋಳಿಗೆ ಮಾಡ ಗೊಡ್ದ ನಡನ ಹೋತ್ ಬೇ. ಇವ ಇನ್ನು ಅಡ್ಡ ಆದ್ನಂದ್ರ ಮನಿ ಮುಂದೆ ಯಾರು ಇಲ್ಲ. ಯಾರಾರ ಬಂದು ಏನಾರ ಸಾಮಾನು ಒಯ್ದ್ರೆ ಏನ್ ಗತಿ ಮಾಡ್ಬೇಕು? ಕಣ್ ತಕೊಂಡ ಕುಂದ್ರಬೇಕು, ಏನ್ ಮಾಡಾಕ ಬರಂಗಿಲ್ಲ. ಈ ಟಿವ್ಯಾಗ ಒಂದು ರೊಕ್ಕ ಖಾಲಿ ಆಗೈತಿ, ಹೊಕ್ಕತಿ ಬರ್ತತಿ ಹೊಕ್ಕತಿ ಬರ್ತತಿ. ಯವ್ವ ಎತ್ತಿನ ಕಾಲ ಬಂತ್ ಬಿಡ್ಬೆ, ಎಲ್ಲದಕ್ಕೂ ರೊಕ್ಕ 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 ಅಂತ ನೋಡಿ ಜೀವನ ಬೇಡದ ರೊಕ್ಕದ ಮೇಲೆ ನಿಂತಂಗ ಆಗ್ಬಿಟ್ಟತಿ. ನಮ್ದು ಬಿಡು ಹಳ್ಳ್ಯಾನ್ ಜೀವನ ಬೇಕು. ಶುಟಿ ಅನ್ನರ್ದೇನ ಯವ್ವ, ಎದೆದಕ್ಕೂ ಬೇಡ, ಎಟ್ಟ ಪಗಾರ ಇದ್ರು ಬರ್ಬುಸ. ಹಾ ಉಚ್ಚಿ ಒಯ್ಯಕ್ ಮೊದಲು ಮಾಡಿ 10 ರೂಪಾಯಿ ಕೊಡ್ಬೇಕು ಅವ್ರು. ಯವ್ವ ಯವ್ವ ಇಂತೆಂತ ಕಾಲ ಬಂತು ಒಲ್ಲೆನ ಹೇಳಾಕ. ಅಲ್ಲ ಟಿವಿನಾರ ಕಮ್ಮಗ ಕಂಡು ಹಿಡಿದ್ರು ನೋಡ್ ಬಾಡ್ಯಾರ. ಹಾ ನಮ್ಮ ಮೊದ್ಲಿನ ಟಿವಿ ಇದ್ದು ಬೇ, ತಲೆ ಮೇಲೆ ಒಂದು ದಬ್ ಅಂತ ಬಡದ್ ಕೂಡ್ಲೆ ಎಂತ ಚಂದ ಹಾಡವು, ಎಂತ ಚಂದ ಕುಣಿಯವು. ಇದೇನ ಯವ್ವ ಗ್ವಾಡೆ ಗಂಟ್ಸ ಟಿವಿ ಎದೆದಕ್ಕೂ ಉಪಯೋಗ ಇಲ್ಲ. ನೋಡ್ತಾ ಇದನ್ನ ಒಂದು ಪುಗ್ಗ ತಗೊಂಡ್ ನಿಂತು ಬಿಟ್ಟ ತೆಂಗ ಯಾವತ್ತಾತ. ಊರ್ ಬೆಂಡ್ಲ್ಯಾರ ಒಬ್ರು ಹೈವಲ್ರ.
ವೀಕ್ಷಕರೇ, ನಿಮ್ಮೆಲ್ಲರ ನೆಚ್ಚಿನ ನಾನಿನ್ನ ಬಿಡಲಾರೆ ಚಲನಚಿತ್ರ ಪ್ರಸಾರವಾಗುವುದು.
ಯವ್ವ ಇದೇನಂತ ಯವ್ವ, ಒಮ್ಮಿಂದ ಮಿಕ್ಲೆ ಮಳೆ ಗಾಳಿ ಶೆಡ್ಲು ಬರಾಕತ್ತಲ್ ಬೇ. ಟಿವ್ಯಾಗ ಊರ್ ಭಾಡನ ಕುಂತಾನ ಯವ್ವ ಯವ್ವ. ಮೊದ್ಲ ಎದಿರಿ ಹಿಕ್ಕಿ ಹಾಕ ಕುಂತಾನೆ, ನಾ ಒಬ್ಬೇಕೆ ಆಗಿ ಊರ್ ಮುಲ್ಲ ನಾನೇನ ಬಿಡಲಾರೆ ಪಿಕ್ಚರ್ ಹಾಕ್ತಾನ ನೋಡಿ ಬಾಯ ಕಡ್ಡಗ ರೊಟ್ಟಿ ತುರುಕ್ಲಿ. ಯವ್ವ ಯಾಕ ಎದಿ ಡವ ಡವ ಹೊಡ್ಕೊಳಕತ್ತತಿ. ಇದರ ನಮ್ದು ದೆವ್ವನಂತ ಮನ್ಯಾಗ ಒಬ್ಬಕ್ಕೆ ಕುಂತಾನಿ. ಈ ಬಾಡ ನೋಡಿದ್ರ ದೆವ್ವದ ಪಿಕ್ಚರ್ ಹಾಕ್ಯಾರ ನೋಡಿದ್ರ ಅಲ್ಲಾಗ ಆಟ ತಕ್ಲಿ. ಯಪ್ಪ ಪರಮಾತ್ಮ, ನಾ ಮಾಡಿದ್ದೇನು ಮನಸ್ಸಾಗ ಇಟ್ಕೋಬೇಡ ಯಪ್ಪ. ವರ್ಷಕ್ಕೆ ಒಂದು ತೆಂಗಿನಕಾಯಿನೂ ಹೊಡೆದಿಲ್ಲಪ್ಪ ಯಪ್ಪ, ಅದನ್ನು ತಲೆಯಾಗ ಇಟ್ಕೋಬೇಡ ಪರಮಾತ್ಮ. ಉದ್ದಿನ ಕಡ್ಡಿ ಹಚ್ಚಿ ಪೂಜೆ ಆಗತ್ತಿಗೆ ಹಾರಸ್ತೇನೆ ಯಪ್ಪ, ಅದನ್ನು ತಲೆಯಾಗ ಇಟ್ಕೋಬೇಡ ನಮ್ಮಪ್ಪನೇ. ಒಂದು ಹೂ ಏರ್ಸಂಗಿಲ್ಲ, ಒಂದು ಪತ್ರಿ ಏರ್ಸಂಗಿಲ್ಲ, ಅದನ್ನು ತಲೆಯಾಗ ಇಟ್ಕೋಬೇಡ ನಮ್ಮಪ್ಪನೇ. ಯಪ್ಪ ನನಗೆ ಧೈರ್ಯ ಕೊಡ ಯಪ್ಪ, ಯಾವೇ ಕೆರೆ ಬೆಂಡ್ಲಿ ಬರಂಗ್ ಮಾಡ ಯಪ್ಪ, ಬರಂಗ್. ಯವ್ವ ಈ ಮನ್ಯಾಗ ನಾ ಒಬ್ಬಾಕೆ ಅದೇನಂತ ನೆನಸ್ಕೊಂಡ್ರ ಹೆದರಿಕೆ ಬರಾಕುತ್ತತೆ ಯವ್ವ. ಯಾರಾರ ಒಬ್ರ ಜೊತೆಗಿದ್ರ ಧೈರ್ಯ ಬರ್ತಿತ್ತು ಯಪ್ಪ, ಧೈರ್ಯ ಬರ್ತಿತ್ತು. ಅಯ್ಯವಳ ಅವಳ ಈಕಿನ ಇಲ್ಲ ದೆವ್ವ ನಾನು ಎಂತೇನೆ ಈಕಿ ಎದುರಿಗೆ ಒಬ್ಬಾಕೆ ಅದಾಳಂತ ಎದಕ್ಕೆ ಹೆದರ್ಬೇಕ, ನಾ ಇಲ್ಲನ ಜೊತೆಗೆ. ಆದ್ರೂ ನಾ ಬಂದಂತ ಎಳೆವು ಭಾರಿ ಐತ್ ನೋಡು. ಹಾ ಟಿವ್ಯಾಗ ಅನಂತನಾಗಂದು ಲಕ್ಷ್ಮೀದು ಪಿಕ್ಚರ್ ಹಾಕ್ಯಾರ. ನಮ್ಮ ಅತ್ತಿ ಕಾಟಕ್ಕ ಚಂದಾಗಿ ಟಿವಿ ನೋಡಕ ಟೈಮ್ ಸಿಗುತ್ತಿದ್ದಿಲ್ಲ. ಹಾ ಈಗ ನೋಡಿ ಯಾವುದು ಇಲ್ಲ, ಗಂಡಿಲ್ಲ, ಮಕ್ಕಳಿಲ್ಲ, ಅಡಿಗೆ ಮಾಡ್ಬೇಕನ್ನಂಗಿಲ್ಲ, ಒಗಿಬೇಕನ್ನಂಗಿಲ್ಲ, ಬೆಳಗ್ಬೇಕನ್ನಂಗಿಲ್ಲ, ಎದ್ಯಾದ ಟೆನ್ಷನ್ ಇಲ್ಲ ನೋಡು. ರಾಮ್ ಕುಂತ ಟಿವಿ ನೋಡೋದು. ಇವ ಯಾಕ ಒಂದ್ ನಮ್ನಿ ಸಂಗ್ ಸಂಕಟ ಆಗಕತ್ತೈತಿ ಬಾ. ಇವ ಯಾಕ ಏಕಿ ಮಳಿ ಆಗದ್ ಬೇ. ಇವ ಕರೆಂಟ್ ಹೋದ್ರೆ ಏನ್ ಗತಿ ಇವ ನಂದು? ಯಾಕ ಒಟ್ಟು ಕರೆಂಟ್ ಇಟ್ಟಾನ, ಇಲ್ಲಾಂದ್ರೆ ಗುಡಗ್ ಅನ್ಕೊಳ್ಳಿ ಬಡಗ್ ಅಂತ ಲೈಟ್ ತೆಗಿತಾನ ಬಾಡ್ಯ.
ಯವ್ವ ದೆವ್ ಬಂತ ಯವ್ವ, ನಮ್ಮ ಮನ್ಯಾಗ ದೆವ್ ಬಂತ ಯಪ್ಪ, ಯಾರಾರ ಬರ್ರಿಯೋ ಕಾಪಾಡ್ರಿಯೋ ಯಪ್ಪ. ಯವ್ವ ಯಾವ ಪಿಸರು ಮುಸುಡಿದ ಯವ್ವ ಇದು? ಹಾ, ಯಾರನಾರ ಒಂದಿಟ್ ಪಿಕ್ಚರ್ ನೋಡಕಂತ ಕುಂತಾನಿ, ಹಾಟ್ ಮಾಡಿ ಕೊಲ್ಲಕ್ಕಿ ವಾಯ್ಕಿ. ಯವ್ವ ಎದಿ ಜಲ್ ಅಂದು ಕೈ ಕಾಲೆಲ್ಲ ನಡ್ಗಾಕತ್ವಲ್ಲ ಯವ್ವ. ತಣ್ಣಗ ಹುಂಚಿ ಗಿಡದಾಗ ಕುಂತಿದ್ರ ಇಸ್ಪೇಟ್ ಆಡರ್ ನಟ್ಟು ನೋಡ್ಕೊಂತ ಮಾಡ್ಕೊಂತ ತಣ್ಣಗೊಟ್ಟು ಹೊತ್ತೊಕ್ಕಿತ್ತು ಬೇ. ಆ ಒಂದಿಟ್ಟು ಏನಾರ ಮನಿಗೆ ಬಾ ದಿನ ಆತು ಹೋಗಿಲ್ಲ, ಏನಾಗೈತೆ ಹಂಗಾರ ಮನೆ ಪರಿಸ್ಥಿತಿ ಅಂತ ಬಂದ್ರ ಇದ್ರ ಅವನ ಇದು ಎಂತ ಕೆಟ್ಟ ಎದಿ ಜಲ್ ಅನ್ಸಿದ್ ನೋಡಿಕೆ. ಟಿವಿ ಅರ್ಸ್ರಿ ಯವ್ವ, ಇವ ಯಾರ ಟಿವಿ ಅರ್ಸ್ರಿ ಯವ್ವ, ಎದಿ ಡವ ಡವ ಹೊಡ್ಕೊಳಕತ್ತತಿ ನೋಡ್ರಿ. ಆಕಿನ ಹಡಬಿಟ್ಟಿನ. ಆ ನಾನ್ ನೋಡಿದ್ರ ಇವ್ರ ಅತ್ತಿ ಅತ್ತಿ ಅದೇನಿ, ನನಗ ಕೆಲ್ಸ ಹೇಳ್ತಾ ಹೊಡಿಕಿ. ಈಕಿನ ಕೊಜ್ಜಾನ ನನಗ ಬರೋ ಸಿಟ್ಟಿಗೆ ಕುತ್ತಿಗೆನ ಹಿಚಕ್ಬೇಕ. ನಾವ್ ನೋಡಿದ್ರ ಡುಮ್ಕು ಟಿವಿ ಹಚ್ತಿದ್ವಿ, ಇದೇನೇ ಗ್ವಾಡ್ಯಾಗ ಹತ್ತಿ ಹಲ್ಲೆಗೈತಿ. ಹಡಬಿಟ್ಟಿ ಕುಂತ ಅರಸ್ರಿ ಅರಸ್ರಿ ಅಂತ ಬಟನ್ ಎಲ್ಲ ಐತಂತ ಬೊಗಳಾಕಿ ಏನ್ ಧಾಡಿಕಿಗೆ. ಈ ಟಿವಿ ನೆತ್ತಿ ಮೇಲೆ ಒಂದ್ ಹೇರ್ತಂತಡಿ ಚಂದಗೆ ಒಂದ್ ಹಾಡು ಪಿಕ್ಚರ್ ಹಚ್ತಾರ ಯಾರದ? ಆ ದೆವ್ವನ ಪಿಕ್ಚರ್ ಹಚ್ಚತ್ತೋಡ ಇದು ಮುಸುಗ್ ಮೂಳಿ. ಯವ್ವ ನಾ ಬೇಡ್ಕೊಂಡಿದ್ದ ಆ ದೇವ್ರಿಗೆ ಕೇಳ್ತಾ ಏನ ಯವ್ವ, ಪಿಕ್ಚರ್ ಹೋತ ಯವ್ವ ಹಾಳಾಗಿ. ದೇವ್ರ ಬಂದ ಅರಸ್ತಾನ ಟಿವಿನ. ಊರ ಹಡಿಬಿಟ್ಟಿ ಕುಂತ ಒದ್ರಾಕತ್ತಿದಿ. ಹಾ, ನಾ ಹೋಗಿ ಟಿವಿ ಬಂದ್ ಮಾಡಿದ್ನಿ. ದೆವ್ವನ್ ಪಿಕ್ಚರ್ ನೋಡಿ ಮೂಳಿ ನನವು ಕೈ ಕಾಲು ಥರ ಥರ ಅನ್ನಕತ್ತಾವ. ಯಾರನಾರ ಕೊಂದಿಡಕಿ ನೀನೆ. ಯವ್ವ ಯಾರು ಹೊಡ್ಯಾರ? ಯವ್ವ ನೋಡಿದ್ರ ಯಾರು ಕಾಣವಲ್ರ, ಯಾರು ಹೊಡಿತಾರ ಯವ್ವ? ಮಕ ಮಕ ಊರು ಭೋಸಡಿ ಎಂತ ಕಸು ಅದ ನೋಡಿಕಿ. ಆ ಯಾಡ ಇಟ್ನಿ ಕೈ ಚುರು ಚುರು ಅನ್ನಕತ್ತಾವ. ಅಯ್ಯ ನನ್ನ ತಲಿನ, ನಾ ಬಂದಿದ್ ಕೆಲ್ಸನ ಮರ್ತೇನಿ. ಯಾರದಿರಿ ಹೇಳ್ರಿ, ಯಾರದ ಅದಿರನ, ಯಾರದ ಅದಿರನ ಅಂತ ಟಿವಿ ಯಾರು ಅರ್ಸಿದ್ರ ಗೊತ್ತಾಗಿಲ್ಲನ? ಇಷ್ಟು ತಲೆಯಾಗೇನ ಬುದ್ಧಿ ಐತನ ಲದ್ದಿ ತುಂಬೈತೆ. ನಾ ನೋಡಿದ್ರ ನನ್ನ ಸೊಸಿ ಉರಿಸ್ಕೊಂಡಿದ್ದಕ್ಕ ಆಕಿನ ಮ್ಯಾಲ್ ತಗೊಂಡ್ ಹೋದ್ರಾತಂತ ಬಂದನಿ. ಈಕಿಗೆ ಏನ್ರ ಗೊತ್ತಾಗಿ ನನ್ನ ಸೊಸಿನ ಮುಚ್ಚಿಟ್ಟಾಳ ಏನ ಮುಸುಗ್ ಮೂಳಿ. ಇವ ದೇವ್ರ ಪುಣ್ಯ ಕೈ ಯಾಕ ಮಳಿ ನಿಂತಿತ ಯವ್ವ. ಇವ ಈ ಬೆಂಡ್ಲಾರ ಒಬ್ಬೇಕಿನ ಹಾಯ್ವಲ್ರ ಯವ್ವ, ನಾ ಸತ್ತಿಂದ ಬರ್ತಾರ ಏನೋ ಹೊಸರು. ಹೌದು, ನನ್ನ ಸೊಸಿ ಬಿಡಾಡಿ ಬೆಂಡ್ಲಿ ಎಲ್ಲದಾಳ? ಮೊನ್ನೆರ ಕಾಟ ಮೇಲ್ ಮಕ್ಕೊಂಡಿದ್ಲು, ಇವತ್ತು ಮುಹೂರ್ತ ಇಟ್ಟಿದ್ನಿ, ಎಲ್ಲಿ ಹೋಗಿದ್ದಾಳಿಕಿ? ಈ ಕೋಣೆಗೂ ಇಲ್ಲ, ಈ ಕೋಣೆಗೂ ಇಲ್ಲ.
ಯಾವ್ದಾರ ಅಂತ್ರ ತಂತ್ರ ಕಟ್ಕೊಂಡು ಮುಚ್ಕೊಂಡು ಕುಂತಾಳ ಏನ? ಈ ಬೆಕ್ಕದಲ್ಲಿ ಹೊಕ್ಕೊಂಡು ಕುಂದ್ರ ನಿನ್ನ ಮಾತ್ರ ತಗೊಂಡ ಹೊಕ್ಕನ್ ನಾನು ಬಿಡುದಿಲ್ಲ. ಯಾರ್ ಬರಕ್ ಕುಂತಾರ? ಸಪ್ಪಳ ಕೇಳ್ತತಿ. ಇಲ್ಲೇ ಮ್ಯಾಲ್ ಕುಂತು ನೋಡ್ತಾನಿ. ಪರವ, ಅಯ್ಯ, ಇದ್ರ ಪಿಡಗಾಯಲಿ ಹಿಂಗೆ ಗರ ಬಡ್ದಾರ ಕುಂತತಿ. ಮತ್ತೊಬ್ಬಕಿ ಬಂದ್ಲಲ್ಲ. ಪಾರಕ, ರೇಣಿ ಬಂದೇನ್ಲೆ? ಬೇಷಾತಯ್ಯವ. ಪಾರವನ್ ನೋಡ್ಲೆ, ಬಾಯಿ ತಕ್ಕೊಂಡು ಗರ ಬಡ್ದಾರಂಗ್ ಕುಂತಾಳ, ಮೈ ಮೇಲೆ ಅರವ ಇಲ್ಲ. ಇದ್ದಕ್ಕಿದ್ದಂಗೆ ಏನಾತಂತಾನಿ? ಏನೈತನ್ಲೆ ರೇಣಿ? ಯವ್ವ, ಯಾಕ ನನಗ ಹೆದರಿಕೆ ಬರಾತತೆ ನೀನ? ಯವ್ವ ಬಿಡ ಲಕ್ಷ್ಮಕ್ಕ, ನೀ ಹೆದ್ರದಲ್ದ ನನ್ನ ಹೆದರ್ಸ್ತಿ. ಲಕ್ಷ್ಮಕ್ಕರ ಈಗ ಬಂದ್ರೇನ? ಹ್ಞೂ ಮೀನಾಕ್ಷಿ, ಈಗಾರ ಬಂದೇನಿ. ಪಾರವ್ ನೋಡ್ಲೆ, ದೆವ್ ಬಡ್ಕೊಂಡವ್ರಂಗ ಹೆಂಗ್ ಕುಂತತೆ ಯವ್ವ. ಯವ್ವ, ಹಡಬಿಟ್ಟಿ ಎಷ್ಟ್ ಮಂದಿ ಹಚ್ಕೊಂಡ ನೋಡು, ಒಬ್ರಾಗಿಂದ ಒಬ್ರಾಗಿಂದ ಬರಾಕತ್ತಾರ. ಯವ್ವ, ನಾವಿದ್ದಾಗ ಎಂದು ಮಂದಿ ಹಚ್ಕೊಂಡು ಏನು ಹಳಟ್ಟಿ ಮಾಡಿಲ್ಲ ಬಾಳೆವು. ಹಾ, ಈ ಹಡಬಿಟ್ಟಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ನಡ್ದ್ ಬಿಟ್ಟದಿಕ್ಕಿದೆ ಚಲ್ಲಕ ಬಲ್ಲಕ. ಎಲ್ಲಿದ್ದಾಳಕಿ ಮುದುಗಳ್ಳಿ ನನ್ನ ಸೊಸಿ? ಅಕ್ಕಿನ ತಗೊಂಡ್ ಹೋಗಾಕ ಬಂದನಿ, ಎಲ್ಲೆಲ್ಲಿ ಕಾಣುವಲ್ಲ ನೋಡಕಿ. ರೇಣಿ, ಯಾಕ ಹೆದ್ರಿಕ್ ಬರಾಕತ್ತತ್ಲೆ? ಯವ್ವ, ಪಾರವ್ರ ಅತ್ತಿನ ಕರ್ಕೊಂಬಂದು ಆಕಿ ಮನ್ಯಾಗ ಬಿಟ್ಬಿಡೋಣ ಯವ್ವ, ನನಗಾಗೋದಿಲ್ಲ ಯವ್ವ. ರೇಣಿ, ಬಾಳ ತ್ರಾಸಾಗೈತ್ಲೆ ಮನ್ಯಾಗ. ನಮ್ ಗೌಡ ಹೊಳ್ಳ ಬಳ್ಳ ಕ್ವಾಣಿ ಹಾಕದ ಹಾಕಿ, ಕ್ವಾಣಿ ಹಾಕದ ಹಾಕಿ ಅಂತೇಳಿ ನಿನ್ನೆ ಕಿಲಿನ ಹೊಡ್ಯಾಕ ಹೋಗ್ಯಾನ್ಲೆ. ಅಲ್ಲ, ನೀನ ಅಂದಿವ ಗೌಡ್ರ ಕೋಲಿಗೆ ಹೋಗಂಗಿಲ್ಲ ಅಂತ, ಮತ್ತೆ ಯಾಕ್ ಹೊಂಟ್ರ? ಯವ್ವ, ಏನ್ ಕೇಳ್ತಿಲ್ಲ ರೇಣಿ, ಕುಡುಕ್ ಮೂಳಿ ಅಲ್ಲೇ ರೊಕ್ಕ ಇಟ್ಟು ಚಾವಿ ಹಾಕೇನಂತೇಳಿ ಅದಕ್ಕೆ ಸಂಶಯ ಬಂದತಿ. ರೊಕ್ಕ ಮುಚ್ಚಿಟ್ಟಿದಿ, ತಕ್ಕೊಂಡ ತಕ್ಕೋತೆ ನಂದು ಕೀಲಿ ಹೊಡ್ಯಾಕ ಓಡಾಡಕತ್ತತೆ ಯವ್ವ. ರೇಣಿ, ಏನ್ ಮಾಡ್ಲಿಲ್ಲ ನಾನು? ಲಕ್ಷ್ಮಕ್ಕ, ಇವತ್ ಒಂದಿನ ಸುಮ್ನಿರಿ, ನಾಳೆ ಏನ್ರ ವ್ಯವಸ್ಥೆ ಮಾಡೋನು. ಈಗ ಪಾರಿ ಅವ್ರ ಅತ್ತಿ ಕಳ್ಕೊಂಡ ಅಂತ ಹೇಳಿ ಹುಲಿ ಎಬ್ಬಿಸಿದ್ದಕ್ಕ ಒಂದ್ ಲೆಕ್ಕಕ್ ಬಂದಾಳ. ನಮಗೂ ಹೋಳಿಗೆ ಊಟನೂ ಮಾಡ್ಯಾಳ. ಏನ ಪಾಪ ಅವ್ರ ಅತ್ತಿಗೆ ಮುಪ್ಪಿನ ಕಾಲಕ್ಕೆ ಎರಡು ರೊಟ್ಟಿ ಮಾಡಿಕೊಡ್ಲೆ. ನಾವು ಈಟ ನಾಟಕ ಮಾಡಿದ್ರ ಮುದುಕಿ ಚಲೋ ಅದಕ್ಕತಿ ಅದಕ್ಕ. ಆ ಈಕಿನೂ ಕುಳ್ಳು ಮೀನ್ರಿ, ಹಗರಿಲ್ಲ. ಆ ಆಕಿ ನನ್ನ ಸೊಸಿಗೆ ಉಪಕಾರ ಮಾಡಕ್ ಹೊಂಟಾಳ ನೀಕಿ. ಹಾ ಹಾ, ಮಾಡ್ತೇನೆ ಬರ್ರಿ ನಿಮಗ. ಈ ಮುಸುಗ್ ಮೂಳಿ ಆಕಿ ಕೂಳ್ ಮಾಡಾಕಂಗಿಲ್ಲ ಅಂತೇಳಿ ಈಕಿಗ್ ಬುದ್ಧಿ ಕಲ್ಸಾಕ ಆಕಿಗ್ ಉಪಕಾರ ಮಾಡಾಕತ್ತಾರ. ಬರ್ರಿ ಬರ್ರಿ ಬಂದಿರಿ, ನನ್ನ ಸೊಸಿ ಮೇಲೆ ಶೇಡ್ ತೀರ್ಸ್ಕೊಳಕ್ ಬಂದೇನಿ. ನನ್ನ ಸೊಸಿಗೆ ಬಿಸಿ ರೊಟ್ಟಿ ಕೊಡ್ಸ ಪ್ಲಾನ್ ಐತ ನಿಮ್ದ. ಮಾಡ್ತೇನೆ ಬರ್ಲಿ ಮಿಂಡ್ರ್ಯಾರ, ಇವತ್ ರಾತ್ರಿ ಐತ್ ನಿಮ್ದು. ಏನಾರ ಆಗೋಲ್ದಾಕ್ಲಿ ರೇಣಿ, ಮೊದ್ಲ ಪಾರವ್ ನೆಬ್ಸನ ಬಾ. ಲಕ್ಷ್ಮಕ್ಕ, ಲೇ ಪಾರವ, ಲೇ ಪಾರವ. ಹಾ? ಎತ್ತಿ ಎತ್ತಿ, ನನ್ ತಪ್ಪಾಗೈತಿವ, ನಾ ನಿನ್ನ ಕಾಲ್ ಬೀಳ್ತೇನಿ. ಆ ನೀ ಸತ್ತ ದೆವ್ವ ಆಗಿದ್ರು ಮನುಷ್ಯ ಆಗಿ ಬಂದ್ಬಿಡ ಎತ್ತಿ, ನಿನಗ ಕುಂತಲ್ಲೇ ಕೂಳಾಗ್ತೇನೆ ಎತ್ತಿ, ಕೂಳಾಗ್ತೇನೆ. ಇನ್ನು ಮೇಲೆ ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ಕೊಂತ ಇರ್ತೇನೆ ಬೇ ಎತ್ತಿ. ನಿನಗೆಂದು ಎದುರು ಉತ್ತರ ಮಾತಾಡಂಗಿಲ್ಲ ಎತ್ತಿ, ಬಂದ್ಬಿಡು ಮನೆಗೆ ಬಂದ್ಬಿಡು. ಆದ್ರೆ ಹಿಂಗ್ ದೆವ್ವ ಆಗಿ ಬಂದು ನನಗೆ ಕಾಡ್ಬೇಡ ಎತ್ತಿ, ಕಾಡ್ಬೇಡ. ನಿನ್ನ ಕಾಲ್ ಬೀಳ್ತೇನೆ ಎತ್ತಿ, ನಿನ್ನ ಕಾಲ್ ಬೀಳ್ತೇನೆ. ಅಲ್ಲ, ನನ್ನ ಕೈ ಹಿಡ್ಕೊಂಡು ಹಿಂಗೆ ಎತ್ತಿ ಎತ್ತಿ ಅಂತ ಬಡಬಡಿಸ್ತಾ ಈಕಿ. ಅಯ್ಯ ಲಕ್ಷ್ಮಕ್ಕ, ನಿಂತ್ಕಂಡಾಗದಾಳಕಿ. ಕನಸ್ನ್ಯಾಗ ಅವ್ರ ಅತ್ತಿ ದೆವ್ವಾಗಿ ಬಂದಿರ್ಬೇಕ. ಅಯ್ಯೋ ಅಯ್ಯೋ, ಎಬ್ಬಿಸ್ಬೇಕ್ರಿ ಅವ್ರನ್ನ. ಹಾ ಲೇ ಪರವ, ನಾನ್ ಲೇ ಲಕ್ಷ್ಮಕ್ಕ, ಕೈ ಬಿಡ ನಂದ, ಹಂಗೆ ಕೇಳದ್ ಹಿಡ್ಕೊಂಡಿ. ಎತ್ತಿ, ನನಗ್ ಗುರ್ತೈತ್ ನೀ ಬಾಯಿ ತೆಗೆದ್ರ ಸುಳ್ಳ ಹೇಳ್ತಿ ಅಂತ, ನಾ ನಂಬಂಗಿಲ್ಲ ಎತ್ತಿ. ತಪ್ಪಾಗೈತಿ, ನೀ ಹೆಂಗ್ ಹೋಗಿದ್ದೆ ಹಂಗ ಮನಿಗ್ ಬಂದ್ಬಿಡು.
ಯತ್ತಿ, ನೀವು ಹೋಗಿದ್ದಕ್ಕ ಅವ್ರ ನಾಲ್ಕು ಮಂದಿ ಬೆಂಡ್ಲಾರ ನನ್ನ ಹಾಕಿ ರುಬ್ಬಾಕತ್ತಾರ ಯತ್ತಿ. ಆ ಹುಡುಗಿ ಕೊಡ್ತೇನೆ ಹುಡುಗಿ ಕೊಡ್ತೇನೆ ಅಂತ ಹೇಳಿ ನನ್ನ ಮನೆ ಹಾಳು ಮಾಡಕತ್ತಾರ ಯತ್ತಿ. ನೋಡಿ, ಈಗ ಹಾಲ್ನ್ಯಾಗ ಚಾ ಕುಡ್ದೋಗ್ಯಾರ ಸಂಜೆ ಮುಂದೆ. ಈಗ ಮೆತ್ತೋಗ ಹೋಳ್ಗೆ ಮಾಡಿಟ್ಟೇನಿ, ಹೋಳ್ಗೆ ತಿನ್ನಾರ ಬಂದ್. ಆ ನೀ ಮನೆಗೆ ಹೊಳ್ಳಿ ಬಂದೆ ಅಂದ್ರ ಆ ಬೆಂಡ್ಲಾರಿಗೆ ಮಾಡಿ ಹಾಕ ಕೂಳ್ ಸಂತಿ ಉಳಿತೈತೆ ಎತ್ತಿ. ಇಬ್ಳಾರ ಅತ್ತಿ ಸಸಿ ಮಾಡ್ಕೊಂಡ್ ತಿನ್ಬೋದು. ನೋಡಿ, ವಿಚಾರ ಮಾಡೋ, ದೊಡ್ಡಕ್ಕೆ ನಿನಗೆ ಹೇಳುವಷ್ಟು ನಾ ಏನ್ ದೊಡ್ಡಕ್ಕೆ ಅಲ್ಲ ಎತ್ತಿ. ಮನುಷ್ಯರ ರೂಪದಾಗ ಬಂದ್ಬಿಡಿ ಈಗ. ಆ ಬೆಂಡ್ಲಾರ್ ಇನ್ನೂ ಬಂದಿಲ್ಲ, ಬಂದ್ರ ಅವ್ರನ್ನ ಒಡಗಟ್ಟಿಗೆ ತಗೊಂಡ್ ಹೊಡೆದು ಹೊರಗ ಹಾಕ್ತಾನೆ. ಲಕ್ಷ್ಮಕ್ಕ ಪಾರಿ ನೋಡೋ ಯವ್ವ, ಎಂತ ಹೊಲಸ್ ಗುಣ ಐತಿ ಒಳಗ. ಹ್ಞೂನ್ರಿ ರೇಣಕರ, ನಮ್ಮ ಮನ್ಯಾಗ ನನ್ನ ಗಂಡ ಹಿಂಗ್ ಹೊಂಟೇನಂದ್ರ ಎರಡ್ ಬಿಟ್ಟ ಬಿಟ್ನರಿ ಕಪಾಳಕ್ಕ. ಯಾಕಾಗೋಲ್ದಕ್ಕ ಪಾರಕ್ಕ ಸಹಾಯ ಮಾಡ್ಬೇಕಂತ ಎರಡ್ ಹೊಡ್ತಾ ತಿಂದ್ ಬಂದೇನ್ರಿ. ಅದಕ್ಕಿದ ಅನ್ರಿ ಬೆಲೆ ಕೊಡೋದಿಕ್ಕಿ ಪಾರಕ್ಕ. ನೋಡ್ಲೆ ರೇಣಿ, ಈ ಬೆಂಡ್ಲಿಗೆ ಉಪಕಾರ ಮಾಡಕ್ ಬಂದ್ರ ನಮಗ ಅಪಕಾರ ಮಾಡ್ತಾ ನೋಡಿಕಿ. ರೇಣಿ, ಇವ್ರ ಅತ್ತಿನ 4 ದಿನ ಈಕಿ ಮನೆಗೆ ಕಳ್ಸೋದ್ ಬ್ಯಾಡ್ಲಿ. ಈಕಿ ಮಾಡೋದಕ್ಕೆ ಈಕಿನ ಬರಬ್ಬರಿ ಮಾಡೋಣ. ಅಪ್ಪ ಹುಟ್ಟಿದ ಮಾತು ಹೇಳಿ ಲಕ್ಷ್ಮಕ್ಕ, ಈಕಿನ ಪಾರಿನ ಬರಬ್ಬರಿನ ಮಾಡೋಣ. ಅವ್ವ, ಯಾವಾಗ ಈಕಿ ಮನ್ಯಾಗ ಕೂತಿಂದ ಉಳ್ಳಾಡಿದ್ವಿ ಯವ್ವ ನಾವು. ಆ 2 ಕಪ್ ಚಾ ಹೋಳ್ಗೆ ಮಾಡ್ಯಾಳಂತ, ಇನ್ನು ಬಾಯಿಗೆ ಬಿದ್ದಿಲ್ಲ, ಆಗ್ಲೇ ಇಟ್ ಲೆಕ್ಕ ಹಾಕಿ ಅತ್ತಿ ಸೊಸಿ ಏಕಾಗಕತ್ತಾರ. ಇವ್ರು ಮಾಡ ಆಟ ನೋಡಿದ್ರ ಇಲ್ಲಿ ನೋಡ್ರಿ, ಅತ್ತಿ ಸೊಸಿನ ದೂರ ಇಡ್ಬೇಕು ಇವ್ರನ್ನ. ರೇಣುಕರ, ಊರ್ ಮೇಲೆ ಊರ್ ಬೀಳಿ. ಹಾ, ಹೇಳ್ತೇನೆ ಕೇಳ್ರಿ, ಆಕಿ ಗಂಡ ಬರೋ ಮಟ ಈಕಿ ಮನ್ಯಾಗ ಊಟ ಮಾಡೋದ್ ನಾವ. ಅದ ಅಂತ ನಾನು ಲಾಂಡ ದೇವ್ರಿಗೆ ಮಂಡ ಪೂಜಾರ ಅಂತ ಹಂಗ ಮಾಡ್ಬೇಕು ಈಕಿಗೆ. ಅಲ್ಲ, ನಮ್ಮ ಅತ್ತಿ ಆಕಿ ಕೂಟ ಮತ್ ಇದ್ ಬಿದ್ದಿದ್ದೆ ದೇವನ್ ಕರ್ಕೊಂಡ್ ಬಂದಾಳ ನಯ್ಯವ. ತಾವ ತಾವ ಗುಸು ಗುಸು ಏನೇನ ಮಾತಾಡ್ಕೊಳಕತ್ತಾವ. ಯವ್ವ, ಕಣ್ಣು ತೆಗೆದ್ ನೋಡಿದ್ನಿ ಅಂದ್ರ ನನ್ನ ತಿಂದಿಗೆ ಅಂದ್ರ ಏನ್ ಮಾಡ್ಲಿ ಯವ್ವ, ನಾನು ಏನ್ ಮಾಡ್ಲಿ? ಲೇ ಊರ್ ಪಾರಿ ಗೂರಿ ಅಡಿಲೆ ಯಾಡ್ ಬಿಟ್ರ ಹೇಳ್ತೀನಿ ನೀನ. ಯವ್ವ ಹೋತ ನನ್ನ ಕಣ್ಣು ಹೋತ ಯವ್ವ. ಲಕ್ಷ್ಮಕ್ಕ, ನೀವ್ ಯಾವಾಗ ಬಂದ್ರಿ ಯವ್ವ ಎಲ್ಲಾರು? ನಾವ ನಿಮ್ಮ ಅತ್ತಿ ಮುಂದ ನಮ್ ಚಾಡ ಹೇಳಕತ್ತಿದ್ದೆಲ್ಲ ಅವಾಗ ಬಂದ್ವಿ. ಲಕ್ಷ್ಮಕ್ಕ, ನಾ ಅಂದಿತ್ತೆಲ್ಲ ಇಟ್ಕೋಬೇಡ ಯವ್ವ. ನಮ್ಮ ಅತ್ತಿ ದೆವ್ವ ಆಗಿ ಬಂದಾಳ, ಆಕಿನ ರಂಬಸಾಕ ಹಂಗ ನಿಮ್ ಚಾಡ ಮಾತಾಡಕತ್ತಿದ್ನೆ ಯವ್ವ. ಆಕಿಗೆ ದೆವ್ವನ್ ರೂಪದಾಗ ಬರ್ಬೇಡ್ವಿ, ಮನ್ಷ್ಯರ ರೂಪ ತಗೊಂಡು ಬಂದ್ಬಿಡು ಅಂತೇಳಿ ಹೇಳಕತ್ತಿದ್ದೆ. ನಿಮಗ್ ಬೈದ್ರ ಮನಸ್ಸು ಬದ್ಲಿ ಮಾಡ್ಕೊಂಡು ಮನ್ಷ್ಯರ ರೂಪ ಮಾಡ್ಕೊಂಡ್ ಬರ್ತಾಳ ಏನ ಅಂತ ಹೇಳಿ. ಹಳ್ಳಿ ಮಾತ್ ಹೆಂಗ್ ಬದ್ಲಿ ಮಾಡ್ತಾಳ ನೋಡು. ಹೋ ಹೋ, ಈಗ ಅರ್ಥ ಆತ್ ನನಗ. ಇವ್ರು ನನ್ನ ಸೊಸಿನ ಮುಚ್ಚಿಟ್ಟಾರ, ಆದ್ರೆ ಈ ಮುಸುಗ್ ಮೂಳಿಗೆ ಗುರ್ತಿಲ್ಲ. ಹಾ, ಈಕೆ ಅಂತ ತಿಳ್ಕೊಂಡಾಳ, ಸತ್ತವ್ರ ಅತ್ತಿನ ದೆವ್ವಗೆ ಅಂತ ತಿಳ್ಕೊಂಡಾಳ. ಓಹೋ, ಹಿಂಗೈತನದೇ? ನನಗೂ ಬಾ ದಿನ ಆಗಿತ್ತ. ಅದೇನ ಅಂತಾರಲ್ರಿ ಇಂಗ್ಲಿಷ್ನಾಗ, ಎಂಟರ್ಟೈನ್ಮೆಂಟ್ ಇದ್ದಿದ್ದೇ ಇಲ್ಲ. ಅದಕ್ಕ ಇವ್ರು ಅಷ್ಟ್ರದ್ದು ಗುಟ್ಟು ನನ್ನ ಕೈಯಾಗೈತಿ. ಇವ್ರೆಲ್ಲಾರನು ಗೊಂಬೆ ಆಡಿಸ್ದಂಗ ಆಡ್ಸೋದು ನಾನ. ಅರೆ ಅಲ್ಲ, ಒಮ್ಮಿಕ್ಲೇನ ಮಳಿಗ ಹೆಂಗ್ ಬಂತ್ ನೋಡ್ರಿ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.